ಒಳ್ಳೆಯ ಮಾತು, ಒಳ್ಳೆಯ ವಿಷಯ ಅನ್ನೋ ತಲೆಗೆ ಹೋಗೋದೇ ಇಲ್ಲ. ಅನಯೋ ನಯ ಸಂಕಾಶ. ಅನಯ ಅಂದ್ರೆ ನಯವಲ್ಲದೆ ಇರುವುದೇ ನಯವಾಗಿ ತೋರುತ್ತದೆ, ಒಳ್ಳೆಯದಲ್ಲದೆ ಇರುವುದೇ ಒಳ್ಳೆಯದಾಗಿ ತೋರುತ್ತದೆ. ಅವನ ಭಾವನೆಗಳು, ಅವನ ವಿಚಾರಗಳು ಹೃದಯದಿಂದ ಆಚೆ ಹೋಗೋದೇ ಇಲ್ಲ. ಕರ್ಣ, ನಾನು ತಿಳಿ ತಿಳಿಯಾಗಿ ಮೇಲೆ ಗೋಗ್ರಹಣದ ಸಂದರ್ಭದಲ್ಲಿರ್ಬಹುದು, ಅನೇಕ ಕಡೆಗಳಲ್ಲಿ ನಾನು ನೋಯುವ ಮಾತುಗಳನ್ನು ಪಾಂಡವರಿಗೆ ಆಡಿಬಿಟ್ಟಿದ್ದೆ. ಅದೆಲ್ಲ ಆಡಿದ್ಯಾಕೆ ಅಂದ್ರೆ ಪ್ರಿಯಾರ್ಥಂ ಧಾರ್ತರಾಷ್ಟ್ರಸ್ಯ, ಧೃತರಾಷ್ಟ್ರನ ಮಗನಾದ ದುರ್ಯೋಧನನಿಗೆ ಸಂತೋಷ ಆಗಲಿ ಎನ್ನುವ ಒಂದೇ ಕಾರಣಕ್ಕೆ ನಾನು ಅಷ್ಟೆಲ್ಲ ಮಾತಾಡಿದ್ದೆ. ತೇನ ತಪ್ಪೇಹ್ಯ ಕರ್ಮಣ, ಅದು ಅಕರ್ಮ ಅನ್ನೋದು ನನಗೆ ಗೊತ್ತು, ಮಾಡಬಾರದ ಕರ್ಮ ಅನ್ನೋದು ಗೊತ್ತು, ಅದರಿಂದಲೇ ನಾನು ದುಃಖ ಪಡ್ತಾ ಇದ್ದೇನೆ ಅಂತ ಒಂದು ಕ್ಷಮಾಪಣೆಯ ಮಾತನ್ನಾಡ್ತ. ಇಲ್ಲಿ ಗೊತ್ತಾಗ್ತದೆ, ಕರ್ಣ ದುರ್ಯೋಧನನ ಜೊತೆಯೂ ಸಂಪೂರ್ಣವಾಗಿ ಸೇರಿಕೊಳ್ಳಲಿಲ್ಲ, ಕಲೆಯಲೇ ಇಲ್ಲ. ದುರ್ಯೋಧನ ದುರ್ಯೋಧನನ ಜೊತೆ ಸಂಪೂರ್ಣವಾಗಿ ಸೇರಿಕೊಂಡಿದ್ದಾದರೆ ಅವನು ಯುಧಿಷ್ಠಿರನಿಗೆ ರಾಜ್ಯ ಸ್ಥಿರವಾಗಲಿ, ಯುಧಿಷ್ಠಿರನೇ ರಾಜ್ಯವನ್ನು ಆಳಲಿ ಎನ್ನುವ ಮಾತನ್ನು ಆಡ್ತಾನೆ ಇರ್ಲಿ. ಆದರೆ ಆ ಮಾತನ್ನಿಲ್ಲಿ ಆಡುವುದರಿಂದ ದುರ್ಯೋಧನನ ಜೊತೆ ಕೂಡ ಕರ್ಣ ಸೇರಿಕೊಳ್ಳಲಿಲ್ಲ ಅನ್ನೋದು ನಮ್ಗೆ ಗೊತ್ತಾಗ್ತದೆ. ಕೊನೆಗೆ ಕೃಷ್ಣ ಒಂದು ಅದ್ಭುತ ಮಾತನ್ನ ಕರ್ಣನಲ್ಲಿ ಹೇಳುತ್ತೆ. ಯಾವ ಮನುಷ್ಯ ವಿನಾಶದ ಕಡೆಗೆ ಮುಖ ಮಾಡಿ ಹೊರಟಿರ್ತಾನೋ ಅವನಿಗೆ ಒಳ್ಳೆಯ ಮಾತು, ಒಳ್ಳೆಯ ವಿಷಯ ಅನ್ನೋ ತಲೆಗೆ ಹೋಗೋದೇ ಇಲ್ಲ. ಅನಯೋ ನಯ ಸಂಕಾಶ. ಅನಯ ಅಂದ್ರೆ ನಯವಲ್ಲದೆ ಇರುವುದೇ ನಯವಾಗಿ ತೋರುತ್ತದೆ, ಒಳ್ಳೆಯದಲ್ಲದೆ ಇರುವುದೇ ಒಳ್ಳೆಯದಾಗಿ ತೋರುತ್ತದೆ. ಅವನ ಭಾವನೆಗಳು, ಅವನ ವಿಚಾರಗಳು ಹೃದಯದಿಂದ ಆಚೆ ಹೋಗೋದೇ ಇಲ್ಲ. ಕರ್ಣ, ನಾನು ತಿಳಿ ತಿಳಿಯಾಗಿ ನಿನಗೆ ಬಿಡಿಸಿ ಹೇಳಿದೆ, ಆದರೆ ನಿನ್ನ ಮನಸ್ಸಿನಲ್ಲಿರುವ ಭಾವ ಕದಲಲೇ ಇಲ್ಲ. ಇದರಿಂದ ಒಂದು ಮಹಾಯುದ್ಧವೇ ನಿಂತು ಬಿಡುತ್ತೆ. ಆದ್ರೆ ನೀನು ಅದಕ್ಕೆ ಮನಸ್ಸು ಮಾಡಲಿಲ್ಲ ಅಂತ ಹೇಳ್ತಾನೆ ಕುಮಾರವ್ಯಾಸ. ಇದರ ಅರ್ಥವನ್ನು ಹೇಳುವಾಗ ತುಂಬಾ ಒಳ್ಳೆಯ ವಾಕ್ಯವನ್ನ ಪ್ರಯೋಗ ಮಾಡಿದ್ದಾರೆ. ಬಂದರೊಳ್ಳಿತು ಬಾರದಿದ್ದೊಡೆ ಕಂದ ಕೇಳಯಿ ಅಂತ ಹೇಳ್ತಾರೆ ಕರ್ಣನಿಗೆ ಕೃಷ್ಣ. ನೋಡು, ಪಾಂಡವರ ಪಕ್ಷಕ್ಕೆ ನೀನು ಬಂದರೆ ಸರಿ, ಬರದೇ ಇದ್ದರೆ ಮಗು ಕೇಳು ಅಂತ ಮುಂದಿನ ಮಾತು ಹೇಳುವಾಗ, ಇಲ್ಲಿಯವರೆಗೆ ರಾಜ್ಯದ ಹಸ್ತಿನಾವತಿಯ ಸಾಮ್ರಾಜ್ಯದ ಪಟ್ಟಕ್ಕೆ ಯಾರು ಯೋಗ್ಯ ಅಂತ ಹೊಗಳ್ತಾ ಇದ್ದನೋ, ಯಾರನ್ನು ಹೊಗಳ್ತಾ ಇದ್ದನೋ ಅದೇ ಕರ್ಣನನ್ನ ಕಂದ ಅಂತ ಸಂಬೋಧನೆ ಮಾಡಿಬಿಡ್ತಾನೆ, ಮಗು ಅಂತ ಕೃಷ್ಣ. ಇಷ್ಟು ಕೆಳಗಿಳಿಸಿ ಬಿಡ್ತಾನೆ. ಹೀಗೆ ಇಲ್ಲೊಂದು ಪಾಠ ಏನು ಅಂದ್ರೆ, ನಮ್ಮ ಸ್ಥಾನವನ್ನ, ನಮ್ಮ ಮುಂದಿರುವವರ ಗೌರವವನ್ನ, ಅವರ ಪೂಜ್ಯತೆಯನ್ನ ತಿಳಿದು ನಾವು ವ್ಯವಹಾರ ಮಾಡದೇ ಇದ್ದರೆ ಅವರ ಮುಂದೆ ನಾವು ಎಷ್ಟು ಸಣ್ಣವರಾಗಿ ಬಿಡ್ತೇವೆ ಅನ್ನುವ ಒಂದು ನೀತಿ ನಮಗಿಲ್ಲಿ ಗೊತ್ತಾಗ್ತದೆ. ಹೀಗೆ ಕೃಷ್ಣ ಹೇಳಿ ಅಲ್ಲಿಂದ ಹೊರಟು ಹೋಗ್ತ. ಆಮೇಲೆ ಕೃಷ್ಣ ವಿದುರನ ಮನೆಗೆ ಹೋಗ್ತಾನೆ. ವಿದುರನ ಮನೆಗೆ ಹೇಗೆ ಹೋಗಿ ವಿಷಯವನ್ನೆಲ್ಲ ಹೇಳಿ ಅಲ್ಲಿಂದ ಹೊರಡ್ತಾನೆ. ಆ ವಿಷಯವನ್ನ ವಿದುರ ಕುಂತಿಗೆ ಹೇಳ್ತಾನೆ. ಕುಂತಿ ತನ್ನ ಕರ್ಣ ತನ್ನ ಮಗನೇ ಎನ್ನುವುದು ಕುಂತಿಗೆ ಸ್ಪಷ್ಟವಾಗಿ ಗೊತ್ತಿತ್ತು. ಬಿಲ್ವಿದ್ಯಾ ಪರೀಕ್ಷಾ ರಂಗದಲ್ಲೇ ಕರ್ಣಾರ್ಜುನರಿಗೆ ಯುದ್ಧವಾಗ್ತದೆ ಎನ್ನುವುದನ್ನು ನೋಡಿ ಅವಳು ಎಚ್ಚರ ತಪ್ಪಿ ಬಿದ್ದಿದ್ಲು, ಮೂರ್ಛೆ ಹೋಗಿ ಬಿದ್ದಿದ್ಲು ಅವಳು. ಆಶ್ಚರ್ಯ ಹೇಗೆ ಅಂದ್ರೆ, ವ್ಯಾಸರು ಎಷ್ಟು ಚೆನ್ನಾಗಿ ಒಂದು ಮಾತೃಹೃದಯವನ್ನ, ಹೆಣ್ಣುತನವನ್ನ ಚಿತ್ರಣ ಮಾಡ್ತಾರೆ ಅಂದ್ರೆ, ದುರ್ಯೋಧನ ಅಂಗರಾಜ್ಯದ ಪಟ್ಟಾಭಿಷೇಕವನ್ನು ಕರ್ಣನಿಗೆ ಮಾಡಿದಾಗ ಕುಂತಿ ಸಂತೋಷ ಪಟ್ಟಳಂತೆ, ತನ್ನ ಮಗ ರಾಜ ಆದ. ಅನ್ಯಾಯದಿಂದ ಬಂದ ರಾಜ್ಯವೇ ಆಗಲಿ, ಅನೀತಿಯಿಂದ ಬಂದ ರಾಜ್ಯವೇ ಆಗಲಿ, ಅಧರ್ಮದಿಂದ ಬಂದ ರಾಜ್ಯವೇ ಆಗಲಿ, ಆದರೂ ಕುಂತಿಯಂಥವಳಿಗೂ ಸಂತೋಷ ಕೊಟ್ಟು ಬಿಡ್ತಲ್ಲ. ಇದು ಮಕ್ಕಳು ಹೇಗೆ ದೊಡ್ಡವರಾದರೂ ತಾಯಿಯಾದವಳಿಗೆ ಒಂದು ಸ್ವಲ್ಪ ಸಂತೋಷ ಆಗಿಬಿಡ್ತದೆ ಅನ್ನೋದಕ್ಕೊಂದು ಉದಾಹರಣೆ. ಅಂತಹ ಕುಂತಿ ಬಂದು ಮತ್ತೆ ಕರ್ಣನಲ್ಲಿ ಕೇಳ್ತಾಳೆ, ಕೌಂತೇಯಸ್ತ್ವಂ ನರಾಧೇಯ, ನೀನು ಕೌಂತೇಯನೇ ವಿನಾ ರಾಧೇಯ ಅಲ್ಲ. ನಿನ್ನನ್ನ ಹೆತ್ತವಳು ನಾನು. ನಾನು ಅಂದಿನ ಕಾಲಕ್ಕನುಸಾರವಾಗಿ ಆ ತಪ್ಪನ್ನು ಮಾಡಿದೆ, ನಿನ್ನನ್ನು ಬಿಡಬಾರದಿತ್ತು. ಆಯ್ತು, ಬಂದು ಬಿಡು ಅಂತ ಕೇಳ್ತಾಳೆ. ಆದ್ರೆ ಕರ್ಣ ಅದಕ್ಕೆ ಒಪ್ಪೋದಿಲ್ಲ. ಅಮ್ಮ, ನಿನಗೆ ಐದು ಜನ ಮಕ್ಕಳನ್ನು ನಾನು ಉಳಿಸಿಕೊಡ್ತೇನೆ.
ನಿನರ್ ನಿರರ್ಜುನ ಸಕರ್ಣಾವ, ಅರ್ಜುನ ಸತ್ರೆ, ಅರ್ಜುನ ಇಲ್ಲದ ತಾಯಾದರೆ ಸಕರ್ಣಳಾದ ತಾಯಿ ಆಗ್ತಿ, ಅಂದ್ರೆ ಕರ್ಣ ಸಮೇತಳಾಗಿ ಬದುಕ್ತಿ. ಹಾಗೂ ಐದು ಜನ ಮಕ್ಕಳು ಇರ್ತಾರೆ. ಅಥವಾ ಸಾರ್ಜುನಾವ ಹತೆ ಮಯಿ, ನಾನು ಸತ್ತರೆ ನೀನು ಸಾರ್ಜುನಳಾಗಿರ್ತಿ, ಅಂದ್ರೆ ಅರ್ಜುನ ಸಮೇತಳಾಗಿರ್ತಿ, ಹಾಗೂ ನಿನಗೆ ಐದು ಮಕ್ಕಳು ಇರ್ತಾರೆ. ಆದರೆ ನಾನು ಮಾತ್ರ ಬರ್ಲಿಕ್ಕಾಗೋದಿಲ್ಲ. ಯಾವ ರಾಜನ ಅನ್ನವನ್ನ ಊಟ ಮಾಡ್ತೇನೆಯೋ ಅವನಿಗೆ ಎರಡು ಬಗೆದರೆ, ಅವನಿಗೆ ಮೋಸ ಮಾಡಿದರೆ, ಅವನ ಸಂಕಟ ಸಮಯದಲ್ಲಿ ಅವನನ್ನು ಬಿಟ್ಟು ಹೋದರೆ ಭರ್ತೃಪಿಂಡಾಪಹಾರಿ ಅಂತ ಶಾಸ್ತ್ರವನನ್ನು ಕರೆಯುತ್ತದೆ. ತನ್ನೊಡೆಯನ ಪಿಂಡವನ್ನ ತಿಂದವನು, ಕದ್ದವನು ಅಂತ. ಅಂತಹ ಅಪವಾದಕ್ಕೆ ನಾನು ಗುರಿಯಾಗ್ತೇನೆ. ಹಾಗಾಗಿ ಹಸ್ತಿನಾವತಿಯಂತಹ ಭೂಮಿಯಲ್ಲಿ ಬದುಕಿ ನಾನು ಹಾಗೆ ಮಾಡಕೂಡದು, ನಾನು ಬರೋದಿಲ್ಲ ಅಂತ ಹೇಳಿ ಕುಂತಿಯನ್ನು ಕಳಿಸ್ತಾರೆ. ಆಮೇಲೆ ಕುಮಾರವ್ಯಾಸನಲ್ಲಿ ತೊಟ್ಟಂಬ ತೊಡದಿರು ಎಲ್ಲ ಇದೆ. ಕುಮಾರವ್ಯಾಸನ ಕಾವ್ಯದಲ್ಲೂ ಬಹಳ ಚೆನ್ನಾಗಿ ಇದೆ. ಕಾಡಲಾಗದು ತಾಯಿ ಎನ್ನನೂ ಬೇಡಲಾಗದು ಅಂತ ಹೇಳ್ತಾನೆ. ತಾಯಿ, ನೀನು ನನ್ನನ್ನ ಕಾಡಬೇಡ, ನನ್ನನ್ನೇ ಬೇಡಬೇಡ ಅಂತ, ನನ್ನಲ್ಲಿ ಏನಾದ್ರೂ ಬೇಕಾದ್ರೆ ಕೇಳು ಅಂತ. ಆದ್ರೆ ನಾನೇ ಬಾ ಅಂದ್ರೆ ಬರೋದಿಲ್ಲ. ಹೀಗೆ ಹೀಗೆ ಹೇಳಿ ಕೊನೆಗೆ ಕರ್ಣಾರ್ಜುನರ ಅಲ್ಲೂ ಅನೇಕ ಪ್ರಕ್ರಿಯೆಗಳಿದೆ, ಇನ್ನು ಹೇಳ್ಕೊಂಡು ಹೊಂಟ್ರೆ. ಆ ಭಾರ್ಗವರಾಮರ ವರದಂತೆ ಅವನಿಗೆ ಅಶ್ವಕಲ್ಪ, ರಥಕಲ್ಪ, ಅಶ್ವಹೃದಯವನ್ನ ಬಲ್ಲಂತಹ ಸಾರಥಿ ಬೇಕಿತ್ತು. ಅದಕ್ಕೋಸ್ಕರ ಎರಡನೇ ದಿನ ಯುದ್ಧಕ್ಕೆ ಶಲ್ಯನನ್ನೇ ಸಾರಥಿಯನ್ನಾಗಿ ಪಡೆಯುತ್ತಾನೆ. ಆದರೆ ಯುಧಿಷ್ಠಿರಾದಿಗಳಿಗೆ ಮಾತು ಕೊಟ್ಟಂತೆ ಶಲ್ಯ ಕೂಡ ಅವನನ್ನ ಭರ್ತ್ಸನೆಯ ಮಾತುಗಳಿಂದ ಇರಿಯುತ್ತಾನೆ ಕರ್ಣನನ್ನ. ಹೀಗೆ ಸಲುವಿಕೆಯೇ ಇಲ್ಲದೆ ಆ ಯುದ್ಧ ಸಾಗುತ್ತದೆ. ಆಮೇಲೆ ಸರ್ಪಾಸ್ತ್ರ ಬರ್ತದೆ. ಸರ್ಪಾಸ್ತ್ರ ಬಂದಾಗ ಸರ್ಪಾಸ್ತ್ರವನ್ನ ಹೂಡಿದಂತಹ ಕರ್ಣನಲ್ಲಿ ಶಲ್ಯ ಹೇಳ್ತಾನೆ, ಗುರಿ ಸರಿ ಇಲ್ಲ ಅಂತ. ಆದರೆ ಗುರಿ ಬದಲಿಸೋದಿಲ್ಲ ಅಂತ ಕರ್ಣ ಹೇಳ್ತಾನೆ. ಆದ್ದರಿಂದ ನೀನು ಇವನನ್ನ ಸಾಯಿಸು ಅಂತೆಲ್ಲ ಹೇಳಿ ಅರ್ಜುನನಿಂದ ಕೊಲ್ಲಿಸ್ತಾನೆ. ಇದು ಕರ್ಣನ ಜೀವನ. ಜೊತೆಗೆ ಹೊಂದಿಕೊಳ್ಳುವುದಕ್ಕಾಗಲಿಲ್ಲ, ತಮ್ಮಂದಿರಾದ ಪಾಂಡವರ ಜೊತೆ ಹೊಂದಿಕೊಳ್ಳುವುದಕ್ಕಾಗಲಿಲ್ಲ. ತಾನು ಯಾರು ಪರಮ ಪ್ರೀತಿಯಿಂದ ಒಡೆಯ ಜೀಯ ಅಂತ ಕರೆಯುತ್ತಿದ್ದನೋ ಆ ದುರ್ಯೋಧನನ್ನು ಸರಿಯಾಗಿ ಸೇರಿಕೊಳ್ಳುವುದಕ್ಕಾಗಲಿಲ್ಲ. ಹೆತ್ತ ತಾಯಿಯಾದ ಕುಂತಿಯನ್ನು ಸೇರಿಕೊಳ್ಳುವುದಕ್ಕಾಗಲಿಲ್ಲ. ಸಾಕಿದ ತಾಯಿ ತಂದೆಯರಾದ ಅಧಿರಥ ಮತ್ತು ರಾಧೆಯರನ್ನೂ ಸೇರಿಕೊಂಡು ಬದುಕುವುದಕ್ಕೆ, ತನಗೆ ಸಿಕ್ಕಿದ ಅಂಗರಾಜ್ಯದಲ್ಲೂ ಬಹುಕಾಲ ಇರುವುದಕ್ಕಾಗಲಿಲ್ಲ. ಹೀಗೆ ಎಲ್ಲೂ ತಾನು ಕಲೆತು ಬದುಕುವುದಕ್ಕೆ ಕರ್ಣನಿಗೆ ಆಗಲೇ ಇಲ್ಲ. ಆದ್ದರಿಂದ ಕಲೆಯಲಾಗದ ಕಲಿ ಕರ್ಣ ಎನ್ನುವ ಶೀರ್ಷಿಕೆಯನ್ನು ನಾನು ಕೊಟ್ಟಿದ್ದೆ. ಇದನ್ನು ಯಥಾಸಾಧ್ಯವಾಗಿ ನಾನು ಇಲ್ಲಿಯ ತನಕ ನಿರ್ವಹಿಸಿದ್ದೇನೆ. ತಪ್ಪುಗಳಾದರೆ ತಿದ್ದಿ ಹೇಳಿ, ಕ್ಷಮಿಸಿ.